ಇದ್ದೀರಾ?
BCom BDA ಮಾಡ್ತಿದ್ದೀನಿ.
ಹೌದಾ? ಓಕೆ. ನಾನು ಏನಿಲ್ಲ, ಒಂದು ಟ್ವಿಸ್ಟ್ ಹೇಳ್ತೀನಿ, ಟಂಗ್ ಟ್ವಿಸ್ಟರ್ ಆಯ್ತಾ? ಅದನ್ನ ಹೇಳ್ಬೇಕು.
ಇವ್ರು ಹೇಳ್ತಾರೆ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಇಷ್ಟು ಹೇಳ್ಬಿಡಿ ಸಾಕು. 5 times please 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 ಹೇಳಿ ಹೇಳಿ ಹೇಳಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ರೀ, ಅಷ್ಟೇ ರೀ, ಕನ್ನಡದ ಪದ ಅದು.
ಕನ್ನಡ ಪದನೇ, ಬಟ್ ಆಗಲ್ಲ.
ಏ ಪ್ಲೀಸ್ ಪ್ಲೀಸ್ ಟ್ರೈ ಮಾಡಿ, ಟ್ರೈ ಮಾಡಿ, ತೊಂದ್ರೆ ಇಲ್ಲ ನೋಡಿ.
ತಮಿಳು.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಟ್ರೈ ಮಾಡಿ, ಟ್ರೈ ಮಾಡಕ್ಕೆ ಟ್ರೈ ಮಾಡಿ.
ಇವ್ರೆ.
ಏ ಹೇಳು, ಪರವಾಗಿಲ್ಲ.
ಏ ಹೇಳ್ರಿ.
ಏ ಇಲ್ಲ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅಷ್ಟೇ, ಟ್ರೈ ಮಾಡಿ.
ಏ ಹೇಳು.
ಸಂಗಮ್.
ಅಲ್ಲ, ಸಂಪಂಗಪ್ಪನ ಮಗ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅಷ್ಟೇ. ಆಗಲ್ವಾ ಸರ್? ನಿಮ್ ಫ್ರೆಂಡ್ ಟ್ರೈ ಮಾಡ್ತಾರೆ, ನೀವು ಬನ್ರಿ, ಈ ಕಡೆ ಬನ್ರಿ. ಮಾಸ್ಕ್ ತೆಗೀರಿ, ಕರೋನಾ ಹೋದ್ರು ಇನ್ನೂ ಮಾಸ್ಕ್ ತೆಗ್ದಿರಲ್ರಿ ನೀವು. ಬನ್ನಿ. ಓಕೆ ಪ್ಲೀಸ್ ಪ್ಲೀಸ್, ಏ ಬನ್ರಿ ಇಲ್ಲಿ, ಬರ್ಬೇಕಪ್ಪ, ಹಂಗೆಲ್ಲ ಮಾಡ್ಬಾರ್ದು ನೀವು. ಬನ್ನಿ ಇಲ್ಲಿ, ಬನ್ನಿ. ನಿಮ್ಮ ಹೆಸರೇನು?
ಪ್ರಿಯಾ.
ಪ್ರಿಯಾ ಅವ್ರೆ, ಮಾಸ್ಕ್ ತೆಗೀರಿ. ಏ ಪ್ಲೀಸ್.
ಪರವಾಗಿಲ್ಲ ಹಂಗೆ ಹೇಳಿ, ಪರವಾಗಿಲ್ಲ ಹಂಗೆ ಹೇಳಿ.
ಓಕೆ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, 5 ಟೈಮ್ಸ್ ಹೇಳಿ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಕರೆಕ್ಟ್, ಸೂಪರ್. ಅಷ್ಟೇ ಹೇಳ್ಬಿಟ್ರೆ.
ಹೇಳ್ಬಿಟ್ಟೆ.
ಅದು ಮಾಸ್ಕ್ ಹಾಕೊಂಡು ಹೇಳಿದ್ರೆ, ಮಾಸ್ಕ್ ತೆಗ್ದು ಹೇಳಿದ್ರೆ ಒಂದು ಪ್ರೈಸ್ ಆದ್ರೂ ಸಿಕ್ಕಿರೋದು. ಹೋಗಪ್ಪ, ಏನಾರು ಮಾಡ್ಕೊಳ್ಳಿ. ಸೂಪರ್.
ಪರವಾಗಿಲ್ಲ ಬಿಡಿ.
ಓಕೆ, ಏನ್ ಮಾಡ್ತಾರೆ ನೀವು?
ನಾವು BCom.
BCom. Okay, all the best, ಚೆನ್ನಾಗಿ ಹೇಳಿದ್ರಿ. ಬನ್ನಿ, ಸುಮ್ನೆ ರೀ, ತಮಾಷೆ. ಬನ್ನಿ ಇಲ್ಲಿ. ಏ ಓಡ್ಬಾರ್ದಪ್ಪ ಹಂಗೆಲ್ಲ, ಬನ್ನಿ ಬನ್ನಿ, ನಿಂತ್ಕೊಳ್ಳಿ. ಹಲೋ ಮಚ್ಚನ? ಮಚ್ಚ ನಿಂತ್ಕೊ ಮಚ್ಚ. ಅಲ್ಲ, ಅವ್ರ ಮಚ್ಚ, ನಮ್ಮ ಮಚ್ಚ ಅಲ್ಲ. ಮಚ್ಚ, ನಿಮ್ಮ ಹೆಸರೇನ್ ಮಚ್ಚ?
ಜ್ಯೋತಿ.
ಮಚ್ಚ ಜ್ಯೋತಿನಾ?
ಹಾ, BCom.
ಓಕೆ ಮಚ್ಚ, ಏನ್ ಮಾಡ್ತಾರ ಮಚ್ಚ? ಬಿಕಮ್ಮ.
ಏನ್ರಿ?
ಓಕೆ ಸರಿ, ಹೇಳಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, 5 ಟೈಮ್ಸ್ ಹೇಳಿ.
ಆಯ್ತು.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅಷ್ಟೇ. ಹಾ ಹೇಳಿ, ಟ್ರೈ ಮಾಡಿ, ಟ್ರೈ ಮಾಡಿ, ಟ್ರೈ ಮಾಡಿ. ಹೇಳಿ ಮಚ್ಚ, ಹೇಳಿ. ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, 5 ಟೈಮ್ಸ್.
ಸಂಕಮ್.
ಸಂಕಮ್ಮ ಅಲ್ಲ, ಅಲ್ಲ ಸಾಕಮ್ಮ ಅಲ್ಲ. ಇಲ್ಲ ನೋಡಿ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಇದಾನಲ್ವಾ, ಅವನು ಮರಿ ಸಂಪಂಗಪ್ಪ ಅಷ್ಟೇ. ಹಾ ಹೇಳಿ, ಜೋರಾಗಿ ಹೇಳ್ರಿ.
ಸಂ
ಏ ಹೇಳಿ. ಹಾ ಪ್ಲೀಸ್ ಪ್ಲೀಸ್ ಟ್ರೈ ಮಾಡಿ.
ಅವ್ರು ಹೇಳ್ತಾರೆ.
ಏ ಪ್ಲೀಸ್ ಪ್ಲೀಸ್, ಶೈ ಆಗ್ಬಾರ್ದು, ಹಂಗೆಲ್ಲ ಆಗ್ಬಾರ್ದು, ಹೇಳಿ.
ಸಂಪಂಗಪ್ಪನ ಮಗ ಮರಿಸಂಕಂ.
ಕುತ್ತಿಗೆ ಆಡ್ಸೋದೇ ಜಾಸ್ತಿ. ಇಲ್ಲ ನೋಡಿ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅಷ್ಟೇ ಹೇಳಿ.
ಸಂ.
ಸಂಸು, ಮ್ಯಾಥ್ಸು, ಸೋಷಲ್ಲು, ಸೈನ್ಸು ಆಗಲ್ವಾ? ಅಯ್ಯೋ ದೇವ್ರೇ, ಹೋಗಪ್ಪ. ಸರಿ, ನೀವು ಬನ್ನಿ, ನೀವು ನಗ್ತೀರಾ? ಹಲೋ, ಏ ನೀವೇನು ಬಾ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಅಷ್ಟೇ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ ಸಂಕಂ.
ಅಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಕಮ್ಮಪ್ಪ.
ಕಮ್ಮ ಕಪ್ಪಪ್ಪ ಅಲ್ಲ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಪಂಗಪ್ಪನ ಮಗ ಮರಿ ಸಂಕಮ್ಮಪ್ಪ.
ಆಗಲ್ವಾ? ಓಕೆ, ಟ್ರೈ ಮಾಡಿದ್ರ ಬಿಡಿ, ಇನ್ನೊಂದ್ಸತಿ ಟ್ರೈ ಮಾಡಿ. ಏನಿಲ್ಲ ನೋಡಿ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಅಷ್ಟೇನಾ? ಆಗ್ಲಿಲ್ಲ. ಓಕೆ, ಪರವಾಗಿಲ್ಲ, ನೋ ಪ್ರಾಬ್ಲಮ್.